Question mark dot dot silence ಅಂತ ಡಾಟ್ ಡಾಟಲ್ಲೇ ಇರೋದು. ಒಬ್ಬ ವ್ಯಕ್ತಿ ಸೈಲೆನ್ಸ್ ಆಗಿದ್ರೆ ಏನಾಗುತ್ತೆ, ಅದೇ ವ್ಯಕ್ತಿ ವೈಲೆಂಟ್ ಆದ್ರೆ ಏನಾಗುತ್ತೆ? ಸಿನಿಮಾದಲ್ಲಿ ಹೇಳ್ದಂಗೆ ಬರೀ ಅದೇ ಹೇಳ್ತಿದ್ರು ದೇವರು ಅದು ಅಂತ ಅಲ್ಲ, ಸಿನಿಮಾದಲ್ಲಿ ಎಲ್ಲ ಥರದ್ದು ಇದೆ. ಹದಿನಾರಿಂದ ಅರವತ್ತು ವರ್ಷದವರೆಗೂ ನೋಡ್ಬೇಕಾದ್ರೆ ಎಲ್ಲ ಥರದ್ದು ಜ- ಜನ ನೋಡ್ಬೋದು. ಆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಾನು ಟೆಕ್ನಿಷಿಯನ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಆ ಪ್ರೊಡ್ಯೂಸರ್ ಸರ್ ಮೋಹನ್ ಸರ್ ಬಗ್ಗೆ ತುಂಬ ಹೇಳಬೇಕು. ಅವರು ಪ್ರತಿ ಅಕ್ಷರದಿಂದ ಹಿಡಿದು ಪ್ರತಿ ಎಂಡ್ವರೆಗೂ ತುಂಬ ಜೊತೆ ಕೈ ಜೋಡಿಸಿದ್ರು. ತುಂಬ ಕ್ರಿಯೇಟಿವ್, ಚೆನ್ನಾಗಿ ಅವ್ರ ಐಡಿಯಾಸ್ ಇದೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಯಾವುದೇ ಟೆಕ್ನಿಷಿಯನ್ಗಾಗಲಿ ತುಂಬ ಸಪೋರ್ಟ್ ಮಾಡ್ತಾರೆ. ಆ, ಅವ್ರಿಗೆ ಇದು ನಂದಲ್ಲಪ್ಪ, ನಾನು ಮಾಡಬಾರ್ದು, ಇದು ಅವ್ರನ್ನಲ್ಲ ಅಂತಲ್ಲ, ಎಲ್ಲರಿಗೂ ಚೆನ್ನಾಗಿ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಏನು ಬೇಕಾದ್ರೂ ಮಾಡ್ಕೊಡ. ಆಮೇಲೆ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಸಪೋರ್ಟ್ ಏನು ಪ್ರೊಡ್ಯೂಸರ್ಗೆ, ನಾನು ಏನು ಹತ್ತು ರೂಪಾಯಿ ಕೇಳಿದ್ರೆ ಅವ್ರು ನೂರು ರೂಪಾಯಿ ಕೊಡ್ತಾರೆ. ಹಂಗಿರ್ಬೇಕು, ಆವಾಗ ಸಿನಿಮಾ ಚೆನ್ನಾಗಿ ಮಾಡೋಕೆ ಸಾಧ್ಯ. ಆ, ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಅನ್ಕೊಂಡಂಗೆ ಉಪ್ಪಿನಕಾಯಿ ಅಷ್ಟೇ ಇರೋದು ಸಿನಿಮಾ, ಊಟ ಅಲ್ಲ. ಆಮೇಲೆ ಕಾಮಿಡಿ ಇದೆ, ಪ್ರತಿಯೊಂದು ಇದೆ ಸಿನಿಮಾದಲ್ಲಿ. ಕಲಾವಿದರು ಆ, ಪ್ರದೀಪ್ ಪೂಜಾರಿ ಇದ್ದಾರೆ, ನಿಖಿತಾ ಸ್ವಾಮಿ ಇದ್ದಾರೆ, ಅವ್ರು ಶೂಟಿಂಗ್ ಹೋಗಿದ್ದಾರೆ. ಆ, ನಿಖಿತಾ ಸ್ವಾಮಿ ಇದ್ದಾರೆ.
ಯಾವ್ದು ಯಾವ್ದು ಡಿಸ್ಪ್ಯೂಟ್ ಯಾವ್ದು ಇಲ್ಲ ಸರ್, ಪೇಮೆಂಟ್ ಎಲ್ಲ ಕ್ಲಿಯರ್ ಆಗಿದೆ.
ಹಾ, ಪೇಮೆಂಟ್ ಏನು ಸಮಸ್ಯೆ ಇಲ್ಲ, ಎಲ್ಲ ವೋಚರ್ ಸೈನ್ ಹಾಕ್ಸ್ಕೊಂಡು ಪೇಮೆಂಟ್ ಕೊಟ್ಟಿದ್ದೀವಿ. ಹಾಗಾಗಿ ಆಮೇಲೆ ನಿಖಿತಾ ಸ್ವಾಮಿ ಅವ್ರ ಜೊತೆ ಎರಡು ಎರಡನೇ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಶೂಟಿಂಗು ಬೆಂಗಳೂರು, ಕುಂದಾಪುರ ಶೂಟಿಂಗ್ ಆಗಿದೆ. ಆಮೇಲೆ ಸುಸ್ಮಿತಾ ಸುಸ್ಮಿತಾ ಗೌಡ ಇದ್ದಾರೆ, ಮೀರಾ ಮೀರಾ ಗೌಡ ಇದ್ದಾರೆ, ವಿಂದ್ಯಾ ಇದ್ದಾರೆ, ಪ್ರೀತಿ ಇದ್ದಾರೆ, ಆ, ಸದಾನಂದ ಗೌಡ ಸದಾನಂದ ಇದ್ದಾರೆ, ಸತೀ ಆ, ರಮೇಶ್ ಸೈ ಇದ್ದಾರೆ, ಆಮೇಲೆ ಸತೀಶ್ ಗೌಡ ಇದ್ದಾರೆ, ಮಂಜುನಾಥ್ ಮೀನಾಥ್, ಮಂಗಳೂರು ಮೀನಾನಾಥ್ ಇದ್ದಾರೆ.
ಕಾಮಿಡಿ ಕಿಲಾಡಿ.
ತುಂಬಾ ಜನ ಕಲಾವಿದರಿದ್ದಾರೆ. ಆ, ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಕಲಾವಿದರು.
ಟೆಕ್ನಿಷಿಯನ್ ಬಗ್ಗೆ ಹೇಳ್ಬಿಡಿ ಸರ್.
ಕಲಾವಿದರು ಆ, ಸಂಕಲನ ಬಂದು ಸಂಜೀವ್ ರೆಡ್ಡಿ, ಡಿ ಎ ಎಲ್ಲ ಅವರೇ ಮಾಡಿದ್ದಾರೆ. ಮ್ಯೂಸಿಕ್ ಬಂದು ರಾಜ್ ಭಾಸ್ಕರ್, ಡೈರೆಕ್ಷನ್ ಕ್ಯಾಮ್ರಾಮನ್ ನಾನೇ, ಪ್ರೊಡ್ಯೂಸರ್ ಮೋಹನ್ ಅವರು. ಸರ್, ಎರಡು ಹಾಡಿದೆ. ಹಾ, ಸಾಹಿತ್ಯ ಎಲ್ಲ.